ಈಗ ಏನೋ ಬ್ಯಾಂಡೇಜ್ ಎಲ್ಲ ಹಾಕೊಂಡು ಹೋಗಿ ಸ್ವಲ್ಪ Prank ಮಾಡೋಣ, ನಮ್ಮ ಅಮ್ಮ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ನೋಡೋಣ ಅನ್ಬೋದು.
ನಾನು ಬಿದ್ಬಿಟ್ಟೆ ಗೈಸ್. ಇವಾಗ ಬ್ಯಾಂಡೇಜ್ ತಗೋತಾ ಇದೀವಿ. ಗಗನ ತಲೆಗೆ ಮತ್ತೆ ಕೈಗೆ ಹಾಕೋತಾಳಂತೆ.
Guys, just for fun.
Just for fun.
ಜಾಸ್ತಿ ಎದುರಿಸಬಾರ್ದು ಪಾಪ.
ಹಾಂ ಹಾಂ, ಕಾಣುತ್ತೆ ಕಾಣುತ್ತೆ.
ತಲೆ ನೋಡಿ ಗಾಬರಿ ಆಗ್ಬಿಡ್ತಾರೆ. ಅಳದ್ ಹೆಂಗೆ ಗುರು ಬದಾಯಿಲ್ಲ.
ವರ್ಷ ಎಲ್ಲಿ ಲೇಟ್ ಆಗೈತೋ?
ತಲೆ ಏನು ಇದಾಗಿದೆಯಾ, ಕಿತ್ತಾಗಿದೆಯಾ?
ನನ್ಗೇನು ಗೊತ್ತು ಗುರು ಮಾಡ.
ಹೇಳ್ದೆ ಬೇಡ, ಹೋಗೋಣ ಬೇಡ ಅಂತ.
ಅಯ್ಯೋ, ಏನೂ ಆಗಲಿಲ್ಲ ಅಂದರೆ ಸಾಕು. ಸುಮ್ಮನೆ ಅಳಬೇಡ.
ಹೆಂಗ್ ಓಡಾಡೋದು?
ಅದೇ ಹಿಂಗೆ ಬಿದ್ದಿಯಾಳೆ, ಹಿಂಗೆ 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 ಕೈ ಕೊಟ್ಬಿಟ್ಟಿಯಾಳೆ.
ನಮ್ಮ ಪಾಪ ಗೊತ್ತಾದ್ರೆ ಬೈತಾರೆ.
ಹೇಗಿದ್ದೀರಾ ಅಲ್ಲ, ನನಗೂ ಡೌಟು, ಹಿಂಗೆ ಹಿಂಗೆ ಮಾಡ್ತಾಳೆ.
ನಮ್ಮ ಸಾಗಾ ಸ್ಟೋರೀಸ್ನಲ್ಲಿ ಮೊದಲನೇ ಬಕ್ರ. ಗೈಸ್, welcome back to ಹೊಸ vlog.
Welcome back to Saga Stories and ನೀವು ಕಾಯ್ತಿದ್ದ ವ್ಲಾಗ್ Prank ಮಾಡಿ Prank ಮಾಡಿ ಗೊತ್ತಿಲ್ಲ.
Prank vlog ಮಾಡ್ತಾ ಇದೀವಿ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಏನು ಅಂತ
ಇದು ಸಡನ್ ಆಗಿ ಬಂದಿದ್ದ ಪ್ಲಾನು ಅಂಡ್ ನಾವು ಯಾವುದೋ ಫಂಕ್ಷನಿಗೆ ಹೊರಡ್ಬೇಕು, ಟೈಮು ಕಮ್ಮಿ ಇದೆ. ಆ ಗ್ಯಾಪಲ್ಲಿ ಅಮ್ಮ ಬಂದಿದ್ದಾರೆ ಮನೆಗೆ, ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ. ಸೊ Prank ಮಾಡೋಣ ಅಂತ ಏನೋ ಪ್ಲಾನ್ ಮಾಡ್ತಾ ಇದ್ದೀವಿ. ಈಗ ಹೋಗ್ತಾ ಆನ್ the way plan ಮಾಡಿ ತಗೊಂಡೋಗಿ ಎಕ್ಸಿಕ್ಯೂಟ್ ಮಾಡಬೇಕು. ಹೇಗ್ ಬರುತ್ತೆ ಗೊತ್ತಿಲ್ಲ, ಫಸ್ಟ್ ಟ್ರೈ ಮಾಡ್ತಾ ಇದ್ದೀವಿ. ಇದು ಚೆನ್ನಾಗಿ ಬಂದ್ರೆ ನೆಕ್ಸ್ಟ್ ಮುಂದೆ ವ್ಲಾಗ್ಸ್
ಗೊತ್ತಿಲ್ಲ. ಅಮ್ಮ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಏನು ಏನು ಗೊತ್ತಿಲ್ಲ. ಈಗ ಫೋನ್ ಮಾಡಿ ಉದಯ್ ಮತ್ತೆ ಶೌರ್ಯ ಅವ್ರಿಗೆ ಏನು ಕ್ಯಾಮ್ರಾ ಫಿಟ್ ಮಾಡೋಕ್ಕೆಲ್ಲ ಹೇಳ್ಬೇಕು, ಹಿಂಗೆ ಮಾಡ್ತಾ ಇದ್ದೆಲ್ಲ ಹೇಳ್ಬೇಕು.
ಕ್ಯಾಮ್ರಾ ಫಿಕ್ಸ್ ಮಾಡಕ್ ಹೇಳ್ಬೇಕು,
ಸೊ ಬನ್ನಿ, ಹೆಂಗಾಗುತ್ತೆ Prank ಎಲ್ಲ ನೋಡೋಣ.
ಯಾವ ತರ Prank ಮಾಡ್ತೀವಿ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಗೈಸ್.
ಅಂಡ್ ತಮ್ನೇಲಲ್ಲೂ ನೋಡ್ತೀರಾ.
ಬನ್ನಿ,
ಹಂಗೆ ಸಾಗಾ ಸ್ಟೋರೀಸ್ನ Subscribe ಮಾಡಿ, ಇದೇ ತರ ಹೆಚ್ಚಿನ ವ್ಲಾಗ್ಸ್ಗಾಗಿ.
ಸಪೋರ್ಟ್ ಮಾಡಿ. ಉದಯ್ಗೆ ಫೋನ್ ಮಾಡಿ, ಮನೇಲಿ ಉದಯ್ ಶೌರ್ಯ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಕ್ಯಾಮ್ರಾ ಸೆಟ್ ಮಾಡಕ್ಕೆ ಹೇಳ್ತಾ ಇದ್ದಾಳೆ.
ನಾವು ನಮ್ಮ ಮಮ್ಮಿ Prank ಮಾಡೋದಕ್ಕೆ ಗಾಡಿಲಿ ಬಿದ್ಬಿಟ್ವಿ ಅಂತ ಕೈಗೆ ಕಾಲೆಲ್ಲ ಬ್ಯಾಂಡೇಜ್ ಹಾಕೊಂಡು ರೆಡ್ ಕಲರ್ ರಿಂಗ್ಸ್ ಸುರ್ಕೊಂಡು ತಲೆ ಒಂದು ಬ್ಯಾಂಡೇಜ್ ಹಾಕೊಂಡು ಬರ್ತೀವಿ. ನೀವು ಕ್ಯಾಮ್ರಾ ಸೆಟ್ ಮಾಡಬೇಕು. ಸಚಿನ್ದು ಸ್ಯಾಮ್ಸಂಗ್ ಒನ್ ಡೈರೆಕ್ಷನ್ ಇಡಿ, ಲೈಟ್ಸ್ ಹಾಕಿ ನಿಮ್ಮಲ್ಲಿ ನಿಮ್ಮ ಫೋನಲ್ಲಿ ನೀವು ಮೂವ್ ಮಾಡ್ತಾ ಇರಿ.
ಕ್ಯಾಮ್ರಾ ಸೆಟ್ ಮಾಡಿ, ಎಲ್ಲ ಸೆಟ್ ಮಾಡೋಕಂತ ಹೇಳ್ತಾಳೆ.
ಅಲ್ಲ, ಸಚಿನ್ ಬಂದ್ರೆ ಸಚಿನ್ ಫೋನಲ್ಲಿ ನೀವು ಮೂವ್ ಮಾಡೋದಂತೆ.
ಗೈಸ್, ಬಿದ್ದು ಗಾಯ ಆಗಿದೆ. ಏನು Prank ಅಂತಾನೆ ಹೇಳಿಲ್ಲ.
ಗೈಸ್, Prank ಬಂದು ಸಚಿನ್ ಗಾಡಿಲಿ ಬೀಳ್ಸ್ಬಿಟ್ರು ಅಂತ ನಂಗೆ ಸ್ವಲ್ಪ ಏಟಾಗಿರುತ್ತೆ ತರ, ಸಚಿನ್ಗೆ ಮಾಮೂಲಿ ಏನೋ ಈ ಥರ ಎಲ್ಲ ಆಗೋದ್ ಬೇಡ, ಜಸ್ಟ್ Prank.
Prank ಅಷ್ಟೇ, ನೀವು ಕೇಳಿದ್ರಿ ಅಂತ.
ಏನ್ ಮಾಡೋದು ಗೊತ್ತಾಗಿಲ್ಲ. ನಾನು ಬ್ಯಾಡ್ಮಿಂಟನ್ ಆಡ್ಬೇಕಾದ್ರೆ ಕೈಗಿಲ್ಲಿ ಹೊಡ್ಕೊಬಿಟ್ಟೆ. ಆ ಜೋರಾಗಿ ಹೊಡ್ಕೊಂಡ ತಕ್ಷಣ ನೀಲ್ಗಟ್ಬಿಡ್ತು. ಅವಾಗ ಅಮ್ಮ ಮನೇಲಿದ್ದಾರಲ್ಲ, ಇದು ಹೋಗ್ಬಿಟ್ಟು ಅಮ್ಮಂಗೆ ಹೇಳ್ಬೇಕು ಅಂತ ಅನ್ಕೊಂಡೆ. ಆಗ ಅನ್ಸ್ತು, ಓ ಈಗ ಏನೋ ಬ್ಯಾಂಡೇಜ್ ಎಲ್ಲ ಹಾಕೊಂಡು ಹೋಗಿ ಸ್ವಲ್ಪ Prank ಮಾಡೋಣ, ನಮ್ಮ ಅಮ್ಮ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ನೋಡೋಣ ಅಂತ ಅನ್ಕೊಂಡೆ. ಸೊ ನೋಡೋಣ, ಅದಕ್ಕೋಸ್ಕರ ಸ್ವಲ್ಪ ಪ್ಯಾಂಟಿಂಗ್ ಮಣ್ಣಾಕತ್ತಾ ಇದೀನಿ.
ನಾನು ಬಿಡಿಸ್ಬಿಟ್ಟೆ ಅಂತ ಪ್ರ್ಯಾಂಕು. ನೀವು ಹೇಳಿದ್ರಿ ಅಂತ Prank ಮಾಡ್ತಾ ಇದೀವಿ ಗೈಸ್.
ತೋರ್ಸಮ್ಮ,
ಏನಾದ್ರು ಇಷ್ಟ ಆಗಿಲ್ಲ ಅಂದರೆ ಬೈಕಬೇಡಿ. We are trying our best.
ನೋಡಮ್ಮ ಇಲ್ಲಿ
ನಾನು ಹಚ್ಕೋತೀನಿ.
ತಿನ್ಬೋದು. ಯಾರು ಹೇಳಿದ್ದು?
ಅಯ್ಯೋ ನೋಡಿ ಗೈಸ್, ಈ ಥರ ಎಲ್ಲ ಕಷ್ಟಪಡ್ತಾ ಇದೀವಿ Prank ಮಾಡಬೇಕು ಅಂತ. Prank ಮಾಡೋದು is not an easy thing, ಕಷ್ಟ ಇರುತ್ತೆ. ಬಿದ್ಬಿಟ್ಟೆ ನಾನು, ಬಿದ್ಬಿಟ್ಟೆ ಗೈಸ್. ಇವಾಗ ಮೆಡಿಕಲ್ಗೆ ಬಂದು ಬ್ಯಾಂಡೇಜ್ ತಗೋತಾ ಇದೀವಿ. ಗಗನ ತಲೆಗೆ ಮತ್ತು ಕೈಗೆ ಹಾಕೋತಾಳಂತೆ ಬ್ಯಾಂಡೇಜು, ಗಾಯ ಆಗಿರ್ತಾರ. ಅದ್ರ ಮೇಲೆ ರೆಡ್ ಇಂಕಲ್ಲಿ ಏನಾರ ಮಾಡಬೇಕು, ಗೊತ್ತಿಲ್ಲ ಮಾಡ್ತೀವಿ ಎಷ್ಟು ಎಕ್ಸಿಕ್ಯೂಟ್ ಮಾಡ್ತೀವಿ ಅಂತ. ನಾನು ನೋಡಿ ಬಿದ್ದಿರೋ ಥರ ಕಾಣಿಸ್ತಾ ಇದೀನಾ ಗಗನ? ನೋಡಿ ಹೆಂಗೆ ಹಚ್ಕೊಂಡಿದ್ದೀನಿ, ಚೆನ್ನಾಗಿ ಹಚ್ಕೊಂಡಿದ್ದೀನಾ? ಆ್ಯಂಡ್ ಇವಾಗ ರೆಡ್ ಇಂಕ್ ಇಲ್ಲ ಮಾರ್ಕರ್ ಬೇಕು ಅಂತ ಬಂದಿದ್ದೀವಿ. ಮಾರ್ಕರ್ ಮಾ
ರೆಡ್ ಇಂಕ್ ಇದೆಯಂತೆ. ಇಲ್ಲ, ಪೆನ್ ಅಲ್ಲ, ಇಂಕ್ ಬಾಟಲ್.
ಅದ್ರಲ್ಲಿ ಇಂಕ್ ಪೇನ್ ಮಾ, ಮಾರ್ಕರೇ ಸಾಕನ್ಸುತ್ತೆ, ಇಂಕ್ ವೇಸ್ಟ್ ಮಾಡ್ತೀವಿ. ಹಾಂ, ಮಾರ್ಕರಲ್ಲಿ ನೀಟಾಗಿ ಹಾಕಿದ್ರೆ
ಮಾರ್ಕರ್ ಅಲ್ಲಿ ಜಾಸ್ತಿ ಬರ್ಲಿಲ್ಲ ಅಂದ್ರೆ ಕಾಟನ್.
ಬಾ ಕಾಡಲ್ಲಿ ಉಜ್ಜೋದು ನಾವು ಟೇಪ್ ಮೇಲೆ.
ಮೇಡಮ್, ಮಾರ್ಕರ್ ಇದೆಯಾ ರೆಡ್ದು? ಆ ಮಾರ್ಕರ್ ಕೊಡಿ.
<laughs> ಏನು ತಗೋಬೇಕು ಅಂತಲೂ ಗೊತ್ತಿಲ್ಲ, Prank ಮಾಡ್ತಾಯಿದ್ವಿ.
ಅಂದ್ರೆ ಕಾಟನ್ ಮೇಲೆ ಬರೆಯೋಕ್ಕಾಗುತ್ತಲ್ಲ, ಆ ಥರದ್ದು ಮಾರ್ಕರ್ ಇದ್ರೆ ಕೊಡಿ. ಜಾಸ್ತಿ ಇಂಕ್ರೀಸ್ ಇದಾಗುತ್ತಲ್ಲ,
ಜಾಸ್ತಿ ಡಾರ್ಕಾಗಿ ಬರೋದಿದ್ರೆ ಕೊಡಿ ಮೇಡಮ್, ಅದೇ ಸಾಕು.
ಅದೇ ಆಗುತ್ತೆ ಅನ್ಸುತ್ತೆ.
ಎಷ್ಟು ಡಾರ್ಕಾಗಿ ಬರುತ್ತೆ ನೋಡು, ಪೇಪರ್ ಮೇಲೆ ಬರೋದು ನೋಡು.
ಪೇಪರ್ ಮೇಲೆ ಬೇಡ, ಇದಕ್ಕೆ ಬರೀತೀನಿ.
ಹಾಂ ಸಾಕು ಸಾಕು ಸಾಕು.
ಇನ್ನು ಸ್ವಲ್ಪ ಡಾರ್ಕ್ ಬೇಕಿತ್ತು ಮಾ.
ಅದನ್ನ ಇನ್ನಾಕು ಉಜ್ಜೋಣ ಒಂದು ಅಷ್ಟೊತ್ತು. ಇಂಕು ತುಂಬ ಇದಾಗುತ್ತೆ, ಅಷ್ಟು ಬ್ಲಡ್ ಯಾರು ಬರುತ್ತೆ ಬ್ಯಾಂಡೇಜ್ ಆದಮೇಲೆ. <laughs> ಪೇಷಂಟ್ ರೆಡಿ ಆಗ್ತಾಯಿದೆ. ಅಯ್ಯೋ ರೋಡ್ಗೆಲ್ಲ ಹಾಕ್ಬಿಡಮ್ಮ. <laughs> ಕೈ ಏಟಾಗಿದೆ ಅಂತ ಕೈಗೆ ಹಾಕೋತಾ ಇದ್ದಾಳೆ ನೋಡಿ ಕಳ್ಳಿ.
Guys, just for fun. ನಮ್ಮ ಅಮ್ಮನ ಜಾಸ್ತಿ ಎದುರಿಸ್ಬಾರ್ದು ಪಾಪ, ಅವ್ರು ಗಾಬರಿ ಮಾಡ್ಕೊಂಡ್ಬಿಡ್ತಾರೆ.
Just for fun. Full ಗಾಬರಿ ಮಾಡ್ಕೋತಾರೆ ನಮ್ಮ ಗಗನವರಮ್ಮ. ಮೊದಲೇ ಸಣ್ಣ ವಿಷಯಕ್ಕೂ ಗಾಬರಿ ಮಾಡ್ಕೋತಾರೆ, ಇನ್ನೇನು ಮಗಳಿಗೆ ಏನಾರು ಏಟಾಯ್ತು ಅಂತ ಎಷ್ಟು ಗಾಬರಿ ಮಾಡ್ಕೋತಾರೆ ಗೊತ್ತಿಲ್ಲ. ಅದಕ್ಕೆ ಜಾಸ್ತಿ ಏನು ಮಾಡೋದು, ಜಸ್ಟ್ ಬಿದ್ವಿ, ತರ್ಚರ ಗಾಯ ಆಗಿದೆ ಅಂತ ಮಾಡ್ತೀವಿ. ಇನ್ ಕೇಸ್ ಅವಶ್ಯಕತೆ ಆದರೆ ಸ್ವಲ್ಪ ಡೆವಲಪ್ ಮಾಡ್ತೀವಿ ಅವ್ರ ಎಕ್ಸ್ಪ್ರೆಷನ್ಸ್ ನೋಡಿಕೊಂಡು, ಇಲ್ಲಾಂದರೆ ನ್ಯಾಚುರಲ್ ಆಗಿ ಮಾಡ್ತೀವಿ, ಕೇಸ್ ನಾರ್ಮಲ್ ಆಗಿ.
ಪೆನ್ನು ಇಲ್ಲಿ ಬರಿ.
ರಕ್ತ ರಕ್ತ. <laughs> ನಾವೊಂದು ಫಂಕ್ಷನ್ಗೆ ಬೇರೆ ಹೋಗ್ಬೇಕು. ಆ್ಯಂಡ್ ನಾವು ಬ್ಯಾಡ್ಮಿಂಟನ್ಗೆ ಹೋಗಿದ್ವಿ ಗೈಸ್, ಸೊ ಅದಕ್ಕೆ ಇಷ್ಟೆಲ್ಲ ಟೈಮ್ ಸಿಗ್ತಾ ಇದೆ. ಬ್ಯಾಡ್ಮಿಂಟನ್ಗೆ ಹೋಗಿದ್ರಿಂದ ಟೈಮ್ ಸಿಗ್ತಾ ಇದೆ, ಇದು ಮಾಡ್ಕೊಳಕ್ಕೆ ನಮಗೆ Prank ಸಿಗೋಕ್ಕೆ ಅವಕಾಶ ಆಗಿದೆ, Prank ಮಾಡೋಕ್ಕೆ. ಕಮನ್ ಸುತ್ತು ಕಾಣುತ್ತಾ ಅದು ಒಳಗಡೆಯಿಂದ? ಹಾಂ ಹಾಂ ಕಾಣುತ್ತೆ ಕಾಣುತ್ತೆ.
ಕಾಣ್ತಿದ್ಯಾ?
ಅಲ್ಲಲ್ಲಲ್ಲಲ್ಲ ಎಲ್ಲಮ್ಮ ಕಲ್ತೆ, ಟ್ಯಾಲೆಂಟ್ ಇದೆ ಗೈಸ್ ಗಗನಂಗುವೆ.
ಸಾಕಲ್ವಾ?
ಸಾಕು.
ಆ ಬ್ಲೇಡ್ ತಗೊಂಡು ಕಟ್ ಮಾಡು. ಇದೆಲ್ಲ ಮಾಡ್ತಾ ಇದೀನಿ ನಾನಂತೂ, ಅಲ್ಲೇ ಮುಚ್ಚಲ್ಲ, ನಗಾಡ್ತಾ ಇರ್ತೀನಿ ಯಾವಾಗ್ಲೂ. ಅಲ್ಲಿ ಹೋಗ್ಬಿಟ್ಟು ಹೆಂಗ ಮಾಡ್ಲಿ ಹೇಳೋದು ಮಾಡ್ಲಿ.
ಸೀರಿಯಸ್ ಆಗಿ ಹೇಳ್ತಾಳೆ ಅವಳು, ಸ್ಯಾಡ್ ಫೇಸ್ ಮಾಡ್ತಾಳ, ಅದೇ ಗೊತ್ತಿಲ್ಲ ನನಗೆ. ಏನೋ ಮಾಡ್ತೀನಿ ಅಂತ ಮಾಡ್ತಾವಳೆ, ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ,
Prank ಆಗಿಲ್ಲ ಅಂದ್ರೆ Prank ಗಾನ್ ರಾಂಗ್ ಅಂತ ಆಗ್ತೀವಿ ಅಷ್ಟೇ.
ಆಗ್ತೀಯ ಅಷ್ಟೇ. ತಗೋ ಕೈಗಾಯ್ತು ತೋರ್ಸು. ಅಮ್ಮ ಕೈ ಏಟಾಗ್ಬಿಟ್ಟೈತೆ ಮಮ್ಮಿ, ತಗೋ.
ಈಗ ತಲೆ ಗೈಸ್, ದೇವ್ರ ಹತ್ರ ಒಂದು ಅಷ್ಟೊತ್ತಿಗೆ ಗಗನ ಬೇಡ್ಕೊಂಡವಳೆ, ಸುಮ್ಮನೆ ಮಾಡ್ತಾ ಇರ್ಕಣಪ್ಪ ದೇವ್ರೆ, ತಮಾಷೆಗೋಸ್ಕರ, ಇದನ್ನೆಲ್ಲ ಸೀರಿಯಸ್ ಮಾಡಬೇಡ ಅಂತ. ನೀವು ಅದೇ ಥರ ವಿಶ್ ಮಾಡ್ಬಿಡಿ ನಮಗೆ, ಜಸ್ಟ್ ಫಾರ್ ಫನ್. ನೀವು ಅಷ್ಟೊಂದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಮಾಡ್ತಾಯಿದ್ವಿ, ಎಷ್ಟೊಂದು ಥರ ಹೇಳ್ತಾ ಇದ್ದೀನಿ. <laughs> ಏನಾ?
ತಲೆ ನೋಡಿ ಗಾಬರಿ ಆಗ್ಬಿಡ್ತಾರೆ.
ದೊಡ್ಡದಾಗಕ್ಲ ಚಿಕ್ಕದಾಗಕ್ಲ?
ಸಾಕು ಬಿಡು, ತುಂಬ ಕಾಣಿಸಲ್ಲ. ಯಾವ ಡ್ರೆಸ್ಸಿಂಗ್ ಮಾಡ್ದವನು ಅಂತ ನಮ್ಮಲ್ಲಿ.
<laughs> ಡ್ರೆಸ್ಸಿಂಗ್ ಮಾಡಿದವರು ಡಾಕ್ಟರ್ ಸಚಿನ್ ಕುಮಾರ್ ಅಲ್ಲ, ಡಾಕ್ಟರ್ ಗಗನ್ ಅವರು.
ಇಲ್ಲಿ ಕಟ್ ಮಾಡು.
ಒಂದು ನಿಮಿಷ.
ಇರು ಡಿಕ್ಕಿ.
ರೆಡಿ ರೆಡಿ ರೆಡಿ, ನಮ್ಮ ಪೇಷಂಟ್ ರೆಡಿ ಇದ್ದಾರೆ. ಈಗ ಫೋನ್ ಮಾಡಿ ಇನ್ಫಾರ್ಮ್ ಮಾಡೋಕೆ ಬರ್ತಾ ಇದೀವಿ. ಎಲ್ಲ ಸೆಟ್ ಮಾಡಿ ಕ್ಯಾಮ್ರಾನ, ಅಮ್ಮಂಗೆಲ್ಲ ಏನಾದ್ರು ಸೆಟ್ ಮಾಡಿ ಅಂತ ಫೋನ್ ಮಾಡಿ ಹೇಳ್ಬೇಕಲ್ಲಮ್ಮ. ಅಮ್ಮಂಗೆ ಹೇಳಿ ಒಂಚೂರು ವಿಷಯ ಅಂತ.
ಅಳು ಬರಲ್ಲ ಗೈಸ್ ನನಗೆ.
ಗಗನ ಗಗನ ಗಳಕ್ಕೆ ಬರಲ್ಲ, ಕೀ ಅಂತ ಇರ್ತಾಳೆ ಯಾವಾಗಲೂ.
ಹ್ಞೂ, ಅಳೋದು ಹೆಂಗೆ ಗುರು, ಬದಾಯಿಲ್ಲ.
ಏ ಮಾಡ್ಕೊ ಬರುತ್ತೆ, ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಬೇಕು. Let's go.
ಆಯ್ತು. ಇರು, ಫೋನ್ ಮಾಡ್ತೀನಿ.
ಫೋನ್ ಮಾಡು, ಫೋನ್ ಮಾಡು ಬೇಗ, ಶೋರಿಂಗ್ ಮಾಡು.
ಹೆಂಗೆ ಬಿದ್ಲಂತೆ? ಅಯ್ಯೋ ಕಾಸು.
ಸರಿ, ಅದೇ ಬ್ಯಾಂಡ್ ಅಲ್ಲೇ ಹಾಸ್ಪಿಟಲ್ ಹೋಗಿದ್ರಾ?
ಹೋಗೋಕ್ಕೆ ಮನಸ್ಸಿರಲಿಲ್ಲ ಅವಳಿಗೆ ಅತ್ತಾಗಿ.
ಜಾಸ್ತಿ ಏಟಾಗೈತೆ ಕೇಳು.
ಸತಿ ಇದು ಹಾಸ್ಪಿಟ್ಲಿಗೆ ಹೋಗಿದ್ರಂತೆ, ಬ್ಯಾಂಡೇಜ್ ಮಾಡಿಸ್ಕೊಂಡಿದ್ರು, ಬ್ಯಾಂಡೇಜ್ ಮಾಡಿಸ್ಕೊಂಡು ಬರ್ತಾರಂತೆ.
ಏನಾಗಿದೆ? ಅಯ್ಯೋ
ಪಾಪ ಅವ್ಳು ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಿದ್ಲು, ಎಲ್ಲ ಬಿಡಿಸಿ ಎಲ್ಲ ಮಾಡಿತ್ತು.
ಬೆಳಗ್ಗೆನೂ ಹಾಕ ತೋರ್ಸೋದು ನನಗೆ ಬಟ್ಟೆನ.
ಹಾಂ.
ಅಲ್ಲ, ಅದು ಹೋಗ್ಲಿ, ಹೋಗೋಕ್ಕೂ ಮನ್ಸಿರಲಿಲ್ಲ ಅವಳಿಗೆ ಅತ್ತಾಗ. ಹೋಗ್ದಿದ್ರು ಆಗತ್ತ ತಪ್ಪು ಅದು.
ಹ್ಞೂ, ಬೇಡ, ನಾವ್ ಎಷ್ಟು ಅಂದ್ರೆ ಬೇಡ ಬೇಡ
ಬೇಡ ಬೇಡ ಅಂತ ಎಷ್ಟ್ ಸತಿ
ತಡಿತಾ ತಡಿತಾ ಹೋಗ್ಬಾರ್ದು.
ಅಂತ ಅಂದವು. ಹಾಂ.
ಜಾಸ್ತಿ ಏಟಾಗೈತಂತ.
ಅದಕ್ಕೆ. ಹ್ಞೂ, ಅಮಾವಾಸ್ಯೆ ಮುಂದಾರ ಬೇರೆ, ಮೊನ್ನೆ ತಾನೇ ಅಮಾವಾಸ್ಯೆ.
ಹ್ಞೂ, ಮಂಗಳವಾರ ಅಮಾವಾಸ್ಯೆ.
ಬರ್ತಾರಂತ.
ಸತಿ ಹೇಳ್ದ ನಿನ್ಗೆ, ಆಯ್ತು ಅಂದ್ರೆ ಇಲ್ಲಿ ನೋಡು, ಅಯ್ಯೋ,
ಹೇಳಿದ್ವಿ ಬೇಡ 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 ಅಂತ.
ಇದೇನೇ?
ಏನ್ ನೋವ್ತಿದ್ಯ ಜಾಸ್ತಿ?
ನಿಂಗೂ ಏಟಾಗೈತಾ? ಇಲ್ಲ, ನಿಂಗೂ ಏಟಾಗೈತೆ ನಾ ತೋರ್ಸಿ, ಎಲ್ಲಿ ಏಟಾಗೈತೋ? ಇಲ್ಲ, ಏನ ನೀವು
ಅಯ್ಯೋ ಏನೇ?
ಅವ್ನಿಗೇನಾಗ್ಲಿಲ್ವಾ? ಬಟ್ಟೆ ಎಲ್ಲ ಮಣ್ಣಾಗೈತೆ.
ಅವನ ಕಾಲೆಲ್ಲ ಕರ್ಚಿದೆ,
ತಲೆ ಏನು ಇದಾಗಿದೆಯೇನೆ? ಕಿತ್ತಾಗಿದೆಯಾ?
ಸ್ವಲ್ಪ ಬ್ಲಡ್ ಬಂದಿದೆ,
ಅಯ್ಯೋ ದೇವ್ರೆ, ಇದೆಲ್ಲ ಆಗಿ ಹೋಗ್ಬೇಡಿ ಅಂದ್ರೆ ತೆಗಿತಾರೆ.
ಫೋನು ಎಲ್ಲ ಒಡೆದೋಯ್ತು.
ಯಾವುದು?
ಹೇಳ್ದೆ ಹೋಗ್ಬೇಡ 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 ಅಂತ.
ತಗೋ.
ನಾ ಹೇಳ್ದೆ ಬೇಡ ಹೋಗೋಣ ಬೇಡ ಅಂತ.
ನನಗೇನು ಗೊತ್ತು ಗುರು, ಮಳೆ.
ಆಯ್ತು ಕುಡಿ.
ನೋಡ್ಕೊ ಓಡಿಸ್ಬೇಕು ತಾನೆ ಬೈಕ್ನ.
ನಾನು ಬೇಕು ಅಂತ ಬೀಳ್ಸಿದ್ದು ಗುರು.
ಮತ್ತೆ ಈ ಶಿವಕುಮಾರ್ ಇಲ್ಲ ಇದ್ದಾರೆ, ಗಗನ ಸಚಿನ್ ಅಂದ್ರೆ.
ಹಾಂ, ಅದಾದ್ಮೇಲೆ.
ಅಲ್ಲಿ ಹೋದ್ವಿ, ಅವ್ರು ಫೋನ್ ಮಾಡ್ಬಿಟ್ಟು ಅವ್ರು ಬಂದ್ರು. ಆಮೇಲೆ ಅವ್ರಿಗೇನು ಹೇಳಿ
ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋರು ಅಷ್ಟೊತ್ತಿಗೆ ಹೋಗ್ಬೇಕಾರೆ ಬಿದ್ದವ್ರೆ ಅನ್ಸುತ್ತೆ.
ಅಯ್ಯೋ ದೇವ್ರೆ,
ಇಷ್ಟೇ ಏಟ್ ಮಾಡ್ಕೊಂಡಿದ್ಯಲೇ, ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ದ, ನಮ್ಮ ಮಾತು ಕೇಳ್ದ.
ಹೋಗ್ ಬಟ್ಟೆ ಅದು ಚೇಂಜ್ ಮಾಡು.
ಕಾಲ್ ನೋವಾಗಿದೆ, ಎಕ್ಸ್ರೇ ಮಾಡಿಸಿ ಅಂತ ಹೇಳಿದ್ರು.
ಅಯ್ಯೋ, ನೀನು ಕಾಲ ಅವಾಗ ಒಂದ್ಸಲಿ ಆಗಿತ್ತು.
ತಲೆಗೂ ಏಟಾಗೈತಲೆ, ಹೆಂಗ್ ಬಿದ್ರಿ?
ನನ್ ಬೀಳ್ಸಿ ನಾನು.
ಹೆಲ್ಮೆಟ್ ಹಾಕ್ಬೇಕಿತ್ತು ಗುರು, ನಂಗೆ ಭಯನೇ ಆಗೋಯ್ತು ನೋಡ್ಬಿಟ್ಟು.
ಇವನ್ ಕೈ ಕಾಲು ನೋಡು ಯಪ್ಪ.
ಒಳಗಡೆ ತರ್ಚೋಗೈತೆ, ತೆಗಿಯೋಕ್ಕೂ ಆಯ್ತಲ್ಲ ಇದು ಇದು ಹಾಕೊಬಿಟ್ಟು.
ಹೋಗಿ ಬಿಚ್ಚೋಗಿ ಇದು ಮಾಡಿ. ಅಯ್ಯೋ ದೇವ್ರೆ.
ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ದ, ನಮ್ಮ ಮಾತು ಕೇಳ್ದ.
ಸ್ಕ್ಯಾನ್ ಮಾಡಿಸಿ ಅಂದ್ರು ಗುರು, ಈಗ ಎಲ್ಲೋಗೋದು
ಫ್ರ್ಯಾಕ್ಚರ್ ಆಗೈತಂತ.
ಗೊತ್ತಿಲ್ಲ. ನೋವು ಗೊತ್ತಾಗಲ್ಲ ಸರ್, ನೋವಿದೆ ಈಗ ಸಡನ್ನಾಗಿ ಗೊತ್ತಾಗಲ್ಲ, ನೀವು ಮಾಡಿಸಿದ್ರೆ ಗೊತ್ತಾಗೋದು.
ಥು, ಒಳ್ಳೆ ಕತೆ ಗುರು.
ಇಲ್ಲ ಅಂದ್ರೆ ಆಗಿರೋದು ಗುರು, ನಾನು ಸುಮ್ಮನೆ ಮಾಡ್ಬಿಟ್ಟೆ.
ಸರಿ, ನೀನ್ ಬಟ್ಟೆ ಚೇಂಜ್ ಮಾಡ್ಕೊ, ಕಾರ್ ತೆಗಿ ಹೋಗೋಣ.
ಬಟ್ಟೆ ಚೇಂಜ್ ಮಾಡ್ಕೊ ಹೋಗೋ ಆತಗೆ ಹಾಸ್ಪಿಟ್ಲ್ಗಾದ್ರು.
ನಡಿವ.
ಎಷ್ಟು ಹೇಳ್ದೆ ನಿನ್ಗೆ, ಮನೇಲೆ ಇದ್ದಿದ್ರೆ ಇರ್ಲಿಲ್ವಾ?
ನಗಾಡ್ಕ ಹೇಳ್ತಿದ್ಯಲ್ಲ ಅದನ್ನ ನೋವಾಯ್ತಲ್ವ ನಿಂಗೆ?
ಎಷ್ಟು ಹೇಳ್ದೆ ಗೊತ್ತಾ? ನಾನು ಏನ್ ಮಾಡ್ಲಿ, ಇಲ್ಲಿ ಫುಲ್ ಉರಿತಾ ಇದೆ, ಪಿಕ್ಚರ್ ಎಲ್ಲ ಆಗೋದೆ.
ನಾನು ಇಲ್ಲಿ ಅಂದು ಅಯ್ಯೋ ಹಂಗಾದರೂ ನಮ್ಮ ಹೋದ್ರು. ಇನ್ನು ಯಾವತ್ತು ತಿಳ್ಕೊಳ್ಳಿ, ತಡ ತಡಿದ ಹೋಗ್ಬಾರ್ದು.
ಎಷ್ಟು ತಡೆದ್ವಿ ನಾವು ಬೇಡ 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 ಅಂತ.
ಥೂ.
ಸತ್ತ ಬ್ಯಾಡ್ಮಿಂಟನ್ ಬ್ಯಾಡ್ಮಿಂಟನ್ ಅಂತ.
ನನಗೆ ಗೊತ್ತು ಗುರು ಹಿಂಗಾಗುತ್ತೆ ಅಂತ, ಬೇಕು ಬೇಕಂತ ಮಾಡಿದ್ನ.
ಸುಮ್ಮನೆ ಇರು ಗುರು. ಈಗ ಸ್ಟೇಟ್ ಆಗೈತೆ, ಹೆಂಗಪ್ಪ ಮಾಡ್ತೀಯ? ಬ್ಯಾಡ್ಮಿಂಟನ್ ಆಡದೆ ಏನಾಗತ್ತೆ ಇವತ್ತೊಂದಿನ?
ನೀವು ಹೋಗಿ ಇದಕ್ಕೆ ಸಂಗೀತ್ಗೆ.
ಯಾವ ಸಂಗೀತು?
ಯಾವ ಸಂಗೀತ ಬೇಡ, ನಡಿ ಫಸ್ಟ್ ರೆಡಿಯಾಗೋ ಹಾಸ್ಪಿಟ್ಲ್ಗೆ ಹೋಗೋದ.
ಹ್ಞೂ, ನೋಡ್ಕೊಬರಾಗು, ತೋರ್ಸ್ಕೊಬರ ನಡಿ. ಅಯ್ಯೋ ದೇವ್ರೆ.
ತಲೆ ನೋವ್ತಾ ಇದೆ.
ಆಂಟಿ ಫುಲ್ ಗಾಬರಿನೇ ಆಗೋದ್ರು ಒಬ್ಬ ನೀನು ಫೋನ್ ಮಾಡಿ ಹೇಳಿದ ತಕ್ಷಣ.
ಅವ್ರಿಗೆ ಹೇಳೋದು ಸರ್, ಅವ್ರಿಗೆ ಹೇಳೋದು ತಲೆದು ಸರ್ ಇಂಪಾರ್ಟೆಂಟು, ನೀವು ಯಾಕೆ ಎಲ್ಲೋದೀಗ?
ಅವ್ರು ಬ್ಯಾಂಡೇಜು ಅರ್ಜೆಂಟಿಗೆ ಮಾಡಿ ಕಳ್ಸಿದ್ರು, ಸರಿ ಮಾಡಲಿಲ್ಲ ಅವ್ರೇನು ಡಾಕ್ಟರ್ ಇಲ್ಲ ಅಂತ.
ಇಲ್ಲೆಲ್ಲ ಆಗಿದೆ, ರಕ್ತ ಆಗಿದೆಯಾ ಇಲ್ಲಿ?
ನೋವ್ತಾ ಇದೆ ಈಗ.
ಅದು ಅಲ್ಲಿ ಬಿದ್ದ ತಕ್ಷಣ ತಲೆ ಕೊಟ್ಲು ಗುರುಗಳು.
ಹೆಲ್ಮೆಟ್ ಹಾಕೊಂಡೋಗಿರ್ಲ್ವನೇ?
ಇಲ್ಲೇ ಹೆಲ್ಮೆಟ್ ಹಾಕಲ್ಲ ಅಲ್ಲಿಗೆ.
ಊಟಗಳಿಗಲ್ವಾ ಅಂತ ಹೆಲ್ಮೆಟ್ ಹಾಕಳ್ದೆ ಹೋಗೋರು.
ಅಯ್ಯೋ, ಎಲ್ಲಿ ಯಾವ ಎಂತ ಬಿದ್ದರೆ?
ಚುಳು ಚುಳು ಅಂತ ಏನೋ ನೋವ್ತಿದ್ಯಾ ಇಲ್ಲ ಬರೀ ಇದ್ ಮಾತ್ರ ಹೋಗಿದ್ದ?
ಇಲ್ಲಿ ತಲೆ ನೋವ್ತಾ ಇದೆ, ಒಳಗಡೆ ಎಲ್ಲ
ರಕ್ತನೇ ಬಂದೈತಲ್ಲ ಅಲ್ಲಿ.
ಹಾ,
ತಲೆ ನೋವ್ತಾ ಇದೆ, ಸ್ವಲ್ಪ ಬ್ಲೀಡು ಆಗ್ತಾ ಇದೆ.
ಅಯ್ಯೋ,
ಫುಲ್ ಎಲ್ಲಾನು ಬಿಚ್ಚಿಟ್ಬಿಟ್ಟು ಸ್ಕ್ಯಾನ್ ಮಾಡಿಸ್ಬೇಕು ನಿಂದೆಲ್ಲ ಈಗ ಹೋಗೋದಾದ್ರೆ.
ರೆಡಿಯಾಗಿ ಹೋಗಾಯ್ತು, ಎಲ್ಲಾದ್ರೂ ಹೋಗೋ
ಎಲ್ಲಿ ಹೋಗೋದು?
ಇಲ್ಲೇ ಹೋಗೋಣ.
ಎಲ್ಲಿ ಹೋಗೋಣ ಸ್ಕ್ಯಾನಿಂಗಿಗೆ?
ಹಾಸ್ಪಿಟ್ಲಿಗೆ, ಎಲ್ಲಾದ್ರೂ ಹೋದ್ರಾಯ್ತು ಹೋಗು.
ಇಲ್ಲ,
ಇವಂದು ಕಾಲೇಟ್ ಆಗೈತಂತಲ್ಲ ಇಲ್ಲಿ.
ಕಷ್ಟವೈತೆ.
ಒಳ್ಳೆ ಕತೆ. ನಾವು ಫಿಲಮ್
ಹಿಂಗೆ ಬಿದ್ದುಬಿಟ್ಟು ಇಲ್ಲಿ ಕೊಟ್ಬಿಟ್ಟಿಯಾಳೆ. ನೀವು ಅವಾಗಲೇ ಹೇಳೋದಲ್ವ, ಇವ್ರು ನಾವೆಲ್ಲ ಬರ್ತಿದ್ದು.
ಅವ್ರು ಏನು ಹೇಳಿಲ್ಲ, ಅವರು
ಈಗ ಫೋನ್ ಮಾಡಿ ಬಂದವ್ರು, ಈಗ ಫೋನ್ ಮಾಡಿದ್ರಲ್ಲ
ಹಾಂ, ಅದೇ.
ಆಸ್ಪತ್ರೆಗೆ ಹೋದ್ಮೇಲಿಂದ ಇದು ಮಾಡೋರೆ.
ನಾನು ಸುಮ್ಮನೆ ಟೆನ್ಷನ್ ಆಯ್ತೀರ ಅಂತ ಫೋನ್ ಮಾಡಲಿಲ್ಲ.
ಹ್ಮ್.
ಅಯ್ಯೋ, ಚಂದು ಫೋನ್ ಮಾಡಿದ್ಲು.
ಬಿಡು. ಬಿದ್ಮೇಲೆ ಏನ್ ಮಾಡಕ್ಕಾಯ್ತದ ಈಗ?
ಸರಿ ಬಿಡು, ಅಳ್ಬೇಡ.
ಅಳ್ಬೇಡ ಬಿಡು.
ಸುಮ್ಮನೆ ರೀ, ಹೋಗ್ಲಿ ಗ್ರಾಚಾರ.
ಏನಾಗಿಲ್ಲ,
ಬಿದ್ರೆ ಏನ ಬಿಡೋ, ನೀನೇನ್ ಬೇಕು ಅಂತ ಬೀಳಿಸ್ತಾ?
ಸುಮ್ಮನೆ ಇರಮ್ಮ, ಏನಾಗಿಲ್ಲ ಬಿಡು, ಆಯ್ತು.
ಮಳೆ ಬಂದು ಸ್ಕಿಡ್ ಆಗಿದೆ, ಹೋಗ್ಲಿ.
ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊ, ಆಯ್ತು ಹೋಗ್ಲಿ.
ಆ ಬಟ್ಟೆ ಬಿಚ್ಚಾಕ್ಬಿಟ್ ಬಾ ಗಗನ ನೀನು.
ಹೋಗುವ.
ಅಲ್ಲ, ಅವನ್ ನಿಂದೇನಿಲ್ಲ, ಪ್ಯಾಂಟ್ ಚೇಂಜ್ ಮಾಡ್ಕೊ ಹೋಗೋಣ.
ಕೈ ನೋವ್ತಾ ಇದೆ ನನಗೆ, ಹೆಂಗೆ ಇಟ್ಕೊಳ್ಳು ಅಂತ ಹೇಳಿದ್ದಾರೆ.
ಅದು ಇದ್ಕೊಡ್ಲಿಲ್ವಾ ಬ್ಯಾಂಡೇಜ್ ಇದಕ್ಕೆ ಹಾಕೋದನ್ನು ಸ್ವಲ್ಪ
ಏನಾಗಿ?
ಏನ
ಎಲ್ಲೂ ಇಲ್ಲ, ಕ್ಲಿನಿಕ್ ಹೋಗಿದ್ದು ಅವ್ರು ಏನು ಕೊಡ್ತೀವಿ ಮಾಡಿದೆ ಹೆಚ್ಚು.
ಇಲ್ಲಿ ಕಟ್. ಹಾಂ,
ಏನೂ ಇಲ್ಲ, ಬರೀ ನರ್ಸ್ಗಳಿದ್ದಿದ್ದು. ಇಲ್ಲ ಆಗಲ್ಲ, ಇಲ್ಲ ಆಗಲ್ಲ, ಹೋಗಿ ಒಂದ್ಸತಿ ಸ್ಕ್ಯಾನಿಂಗ್ ಮಾಡಿಸಿ, ಒಂದ್ಸತಿ ಬ್ಯಾಂಡೇಜ್ ಹಾಕೊಡಿ ಅಂತ ಕೇಳಿದ್ವಿ. ಮನೆಗೆ ಬಂದು ಕಾರಲ್ಲಿ ಹೋದ್ರಾಯ್ತು ಅಂತ ಬಂದ್ವಿ.
ಅಯ್ಯೋ, ಏನೂ ಆಗಲಿಲ್ಲ ಅಂದರೆ ಸಾಕಪ್ಪ ಸ್ಕ್ಯಾನಿಂಗ್.
ನಿನ್ ತಲೆ ಏನು ಇದ ಸುತ್ತು, ತಲೆ ಸುತ್ತೋದೆಲ್ಲ ಆಗ್ತಿಲ್ಲ ತಾನೆ?
ಸ್ಕ್ಯಾನಿಂಗ್ ಮಾಡಿದ್ರೆ ಗೊತ್ತಾಗತ್ತಲ್ಲ ಏನ.
ಇಲ್ಲಿ ಇಷ್ಟು ನೋವ್ತಾ ಇದೆ ಫುಲ್ಲು.
ಕಣ್ಣತ್ರನೂನಾ?
ಹ್ಞೂ.
ಏ ಬನ್ನಿ ಹಂಗಾದ್ರೆ ಬೇಗ.
ಈಗ ಅತ್ತೇನಾಗತ್ತೆ ಬಿಡು.
ನಡಿ ಆಯ್ತು, ಹೋಗೋಣ ಈಗ.
ಈಗ ಎದ್ದೇಳು, ಎಲ್ಲಾರು ಹೋದ್ರಾಯ್ತು.
ಎಲ್ಲಿ ಹೋಗೋದು? ಯಾವ ಹಾಸ್ಪಿಟ್ಲ್ ಹೋಗೋದು?
ಅಪೋಲೋ ಅಪೋಲೋ ಚೆನ್ನಾಗಿ ನೋಡೋದು ಅಲ್ಲೇ ತಾನೆ.
ಸುಮ್ಮನೆ ಅಳಬೇಡ.
ಅಪೋಲೋಗೆಲ್ಲಾದ್ರು ಅಪೋಲೋಗೆಲ್ಲಾದ್ರು.
ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ?
ಬಿಡು
ಅಷ್ಟು
ಸುಮ್ಮನಿರು, ಅಳ್ಬೇಡ ಆಯ್ತು.
ಆಯ್ತು.
ನೋವುತ್ತಿದ್ಯಾ ತಾ?
ಸುಮ್ಮನಿರೇ.
ನೋವಿದ್ರೆ ಬಿಡವ, ಹೋಗವ ಹಾಸ್ಪಿಟ್ಲಿಗೆ, ಅಳ್ಬೇಡ.
ಹೆಂಗ್ ಓಡಾಡೋದು ನಾವೆಲ್ಲ ಬಿದ್ದು ನಾವು.
ಏ ಸುಮ್ಮನೆ, ಏನು ಮಾಡೋದು ಗ್ರಾಚಾರ, ಇಷ್ಟರಲ್ಲಿ ಆಗಿದೆಯಲ್ಲ.
ಮಳೆ ಬಂದಿತ್ತಲ್ಲ, ಅದಕ್ಕೆ ಸ್ಕಿಡ್ ಆಗೈತೆ.
ಅದಕ್ಕೆ ಸ್ಕಿಡ್ ಆಗಿದ್ದು.
ಅದೇ ಒಂದು ಮರಳಿತ್ತೇನೋ ಫುಲ್ಲು.
ಮತ್ತೆ ಏನಮ್ಮ, ಹೋಗೋದು ಬೇಡ, ನಾನು ಪೆಟ್ಟಾಗ್ತೀನಿ ಅಂತ.
ಹೋಗಲಿ, ಆಗೋಯ್ತಲ್ಲ ಬಿಡಿ ಆತಾಗಿ.
ನಾನು ಬೇಕು ಅಂತ ಬೀಳ್ಸನ್ನ ಈಗ.
ಹಿಂಗ್ ನೋಡ್ಕೊಂಡು ಓಡಿಸ್ಲಿಲ್ಲ, ಫೋನ್ ರಿಸೀವ್ ಮಾಡಕ್ ಹೋಗ್ಬಿಟ್ಟು.
ಫೋನ್ ಯಾಕೆ ರಿಸೀವ್ ಮಾಡಕ್ ಹೋಗಿದ್ದಪ್ಪ ಅದ್ರೊಳಗಡೆ?
ಯಾವುದೋ ಇಂಪಾರ್ಟೆಂಟ್ ಕಾಲ್ ಅಂತ ಎತ್ತದೆ ಬಿದ್ದೆ.
ಸುಮ್ಮನೆ ಇರೋ ಗುರು ನೀನಂತೂ. ಹೇಳಿದ್ವಿ ಅಷ್ಟು ಹೇಳಿದ್ವಿ, ಬೇಡ ಕಳ ಬೇಡ ಕಳ ಅಂತ ನಾನು ಶೌರ್ಯನು. ಒಂದಿನ ಬಿಟ್ಟೋಗ್ಬಿಟ್ಟಿದ್ರೆ ಏನಾಗ್ಬಿಡೋದು?
ಏನೋ ಬಿಡಿ, ಆಯಿತು ಗ್ರಾಚಾರ.
ಗಾಡಿನೂ ಏಟಾಗೈತೆ.
ಒಳ್ಳೆ ಕತೆ ಗುರು.
ಫೋನ್ ಹೊಡೆದೋಯ್ತು ಹೊಸದು, ಹಳೇದು ನಿಂದು
ಹ್ಞೂ.
ನನ್ ಚೂರು ಒಂದೆ.
ಫೋನ್ ಹೋದು ಹೋಗ್ಲಿ, ನಿಮ್ಗೆ ಏನೂ ಆಗಿಲ್ಲ ಅಂದರೆ ಸಾಕು. ಹೋಗಿ ಬಟ್ಟೆ ಚೇಂಜ್ ಮಾಡಿ.
ಅಮ್ಮನೂ ಹೇಳಿದ್ರು ಹೋಗ್ಬೇಡಿ ಹೋಗ್ಬೇಡಿ ಅಂತ.
ಅಷ್ಟು ದೂರ ಸ್ಕಿಡ್ ಆಯ್ತು, ನಾನು ಹಿಂದೆನೆ ಬಿದ್ದೆ, ಅಲ್ಲಿ ಕಲ್ಲು ಬೇರೆ ಇತ್ತು.
ಕಲ್ಲು ಹೊಡಿತ ತಲೆಗೆ.
ಏನು ಸಾವು ಹೌದೇನೆ? ಅಯ್ಯೋ ನಡಿಯವ, ಏನಾಗಿದೆ ನೋಡೋಣ ಫಸ್ಟು.
ಏನಾಗಲ್ಲ ಬಿಡಿ ಆಂಟಿ, ನೀವ್ಯಾಕೆ ತಲೆ ಕೆಡ್ಸ್ಕೊತೀರಾ? ಹೋಗವ ಹಾಸ್ಪಿಟ್ಲಿಗೆ ಈಗ, ಹಾಸ್ಪಿಟ್ಲಿಗೆ ಹೋಗೋ ನೋಡಿ.
ನಾವಿನ್ನೇನೋ ಬರ್ತಾರೇನೋ ಬರ್ತಾರೇನೋ ಅಂತ ಟೈಮ್ ನೋಡ್ತಾಯಿದ್ವಿ.
ನಾವು ನೋಡ್ತಾ ಇದ್ವಿ ಟೈಮ್, ಬರ್ತಾರೆ ಈಗ ಬರ್ತಾರೆ ಈಗ ಅಂತ. ನೀವು ನೋಡಿದ್ರೆ ಬಿದ್ಬಿಟ್ಟು ಬಂದಿದ್ರಿ.
ಪೆಟ್ಟಾಗಿದೆಯಾ? ಅದೇ ಹಿಂಗೆ ಬಿದ್ದಿಯಾಳೆ, ಹಿಂಗೆ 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 ಕೈ ಕೊಟ್ಬಿಟ್ಟಿಯಾಳೆ.
ಏನು? ಹೌದಾ?
ಬಿದ್ಬಿಟ್ರೊಳದ ಪ್ಯಾಂಟ್ಗೆಲ್ಲ ಮಣ್ಣಾಗ್ಬಿಡೈತೆ.
ಹೌದಾ?
ಕಚ್ಚಿದೆ, ಇಲ್ಲಿ ಒಳಗಡೆ ಉರಿತಾ ಇದೆ.
ಯಪ್ಪ ಕಮ್ಮ ಕಚ್ಚೆಗಳು ಅದು ಬೇರೆ ರೋಡೆಲ್ಲ ಕಿತ್ತೋಗಿತ್ತು, ನನ್ನ ಮನೆ ಬರೋಕ್ಕೆ ಸರಿ ಇಲ್ಲ.
ಏನು ಮಾಡೋದಪ್ಪ?
ನಮ್ಮ ಪಾಪ ಗೊತ್ತಾದ್ರೆ ಬೈತಾರೆ.
ಹೇಳ್ತೀನಿ ಈಗ. ಬೈದ್ರೆ ಸರಿ ಆಗೋಗುತ್ತೆ, ಇದೊಳ್ಳೆ ಆಯಿತು. ಅನ್ನೋ ಗ್ರಹಚಾರ ಇಷ್ಟರಲ್ಲೇ ಮುಗ್ದಿದೆಯಲ್ಲ, ಇಲ್ಲಿ ಮಾತ್ರನಾ?
ನಿಂಗೆ ಗೊತ್ತಾ ಎಲ್ಲರೂ ಡಾಕ್ಟ್ರು ಎಲ್ಲೋಗೋಣ?
ನಂಗೆ ಗೊತ್ತಿಲ್ಲ, ತಲೆ ನೋವ್ತಾ ಇದೆ.
ನಡಿ, ಎಲ್ಲೋಗೋಣ?
ತಲೆ ಜಾಸ್ತಿ
ಅಪೋಲೋಗೋಣ?
ಗೋಪಾಲ್ಗೌಡ ಅಷ್ಟಿದೆ.
ಜಾಸ್ತಿ ಏಟ್ ಬಿಟ್ಟಿದ್ರೆ ಏನು ಮಾಡೋದು?
ಅಪೋಲೋಗೆ.
ಹ್ಞೂ, ಅಲ್ಲೇ ಹೋಗ್ಬೇಕು, ಇನ್ನೇನು ಮಾಡೋದು?
ನಂಗೆ ಅಪೋಲೋ ಹಾಸ್ಪಿಟ್ಲ್ ಇಷ್ಟ ಇಲ್ಲ.
ಗೋಪಾಲ್ಗೌಡಕ್ಕೆ ಹೋಗೋಣ?
ಏ ಇಷ್ಟ ಇಲ್ಲ ಅಂದ್ರೆ ಏನು, ಅಲ್ಲೇ ಚೆನ್ನಾಗಿ ಮಾಡೋದು, ಅಲ್ಲೇ ಹೋಗೋ ಬಾ.
ಸಮದಕ್ಕಂಗೆ ಹೇಳ.
ನೋಡಿ ಈಗ ಹತ್ರ ಜಾಸ್ತಿ ಆಗುತ್ತೆ.
ಕೇಳ್ತೀನಿ
ಅಯ್ಯೋ, ಅವ್ರಿಗೆಲ್ಲ ಫೋನ್ ಮಾಡ್ಬಿಟ್ಟು ಸುಮ್ಮನೆ ಗಾಬರಿ ಆಗ್ತಾರೆ, ಅಲ್ಲಿಗೆ ಬರುತ್ತೆ ಸಮಾಧಾನ.
ಬರಲಿ ಬಿಡೆ, ಅವರಿಗೆಲ್ಲ ಗೊತ್ತಿರುತ್ತೆ.
ಬೇಡ ಬೇಡ.
ಬೇಡ ಬಿಡಿ, ಫೋನ್ ಮಾಡ್ಬಿಡಿ, ನಾವೇ ಹೋಗ್ಬಿಟ್ಟು ಚೆಕ್ ಮಾಡ್ಸೋ ಫಸ್ಟ್ ಏನಾಗೈತೆ ಅಂತ, ಸ್ಕ್ಯಾನ್ ಮಾಡ್ಸೋವ, ಆಮೇಲೆ ನೋಡಿದ್ರಾಗುತ್ತೆ.
ಏನೂ ಇಲ್ಲ ಅಂದರೆ ಯಾರು ನಮ್ಮನ್ನ ನಾನು ಫೋನೇ ಮಾಡ್ಬಿಡ್ತೀನಿ. Prank ಮಾಡಬೇಕು ಸರಿಯಾಗಿದ್ದೀರಾ?
ಪಾಪ ಆಂಟಿ ಅಳಕ್ಕೆ ಶುರು ಹಚ್ಕೊಂಡ್ಬಿಟ್ಟಿದ್ರು ಪಾಪ.
ಹ್ಞೂ ಮತ್ತೆ ಇನ್ನೇನು,
ಅಯ್ಯೋ, ಏನ್ ಆಕ್ಟಿಂಗು, ಆಸ್ಕರ್ ಲೆವೆಲ್ ಆಕ್ಟ್.
ನಾನೇ ಚಂದುಗೂ ಹೇಳ್ದೆ.
ನೀ ಫೋನ್ ಮಾಡ್ತಾಳೆ, ಚಂದು ಫೋನ್ ಮಾಡ್ತಾರೆ, ಚಂದುಗೂ ಹೇಳ್ಬಿಟ್ರು.
ಚಂದು ಫೋನ್ ಮಾಡಿದ್ರು ನಮ್ಗೆ.
ನಾನು ಮೆಸೇಜ್ ಹಾಕಿದ್ದೆ ಅವಳಿಗೆ. ಹ್ಞೂ, ಆಮೇಲಿಂದ ಅವಳೇನಾರು ಅವ್ರ ಅಪ್ಪಂಗೆ ಫೋನ್ ಮಾಡಿ ಹೇಳ್ಬಿಟ್ಟಾರಂತ.
ಹೊಡೀರಿ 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 ಹೊಡೀರಿ.
ಅಯ್ಯೋ, ಕಾಲೇಟ್ ಆಗ್ಬಿಟ್ಟೈತೆ ನೋಡಿ ಗೈಸ್.
ಯಪ್ಪ, ಲೋ ಇಲ್ಲಿ ನೋಡ, ನೆಕ್ಸ್ಟ್ ಲೆವೆಲ್ ಆಕ್ಟಿಂಗು
ಪಾ ನನಗೆ ಅವಳು ನಗಾಡ್ಬಿಟ್ಲು. ಲೋ, ನಾನು ಇಲ್ಲಿ ಅಷ್ಟು ಚೆನ್ನಾಗಿ ನಿಂತ್ಕೊಂಡು ನಗಾಡ್ಬಿಟ್ರೆ ನಂಗೆ ನಗುನೇ ತಡಿಯೋಕಾಯ್ತಿಲ್ಲ ಇಲ್ಲಿ.
ಅಲ್ಲ, ನನಗೂ ಡೌಟು, ಹಿಂಗೆ ಹಿಂಗೆ ಮಾಡ್ತಾಳೆ, ನಗ್ತಾಳೆ.
ನಗಾಡ್ತಾವಳೆ ಅವಳು ಅಂತ.
ಹ್ಞೂ, ಫಸ್ಟು ಸ್ಟಾರ್ಟಿಂಗ್ ಒಂದ್ಸತಿ ನಗಲ್ಲ.
ಏನ ಅಳ್ತಾ ಇದೀಯ, ಏನ್ ಮಾಡ್ತಾ ಇದೀಯ ಅಂತ ಅವ್ರ ಆಂಟಿ.
ನಿನ್ನ ಬಾಯಿಗೆ
ಏ ಬೇಗ ರೆಡಿಯಾಗಿ ನಡ್ರಿ.
ಈ ಬಕ್ರಾ ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸಿದ್ದಕ್ಕೆ
ಫಸ್ಟ್ ಪ್ರೈಸ್ ಗೆದ್ದಿದ್ದಕ್ಕೆ.
ಬಗ್ರ ಬಗ್ರಾದ
ನಮ್ಮ Saga Stories ಮೊದಲನೇ ಬಕ್ರಾ.
ನಮ್ಮ ಅತ್ತೆ ಅಂತೀರ.
ತಗೊಳ್ಳಿ.
ಯಪ್ಪ,
ಸಾರಿ ಮಮ್ಮಿ, ಸಾರಿ.
ಇಲ್ಲ, ಅಪ್ಪಂಗೆ ಮಾಡ್ಬಿಡ್ತಿದ್ದೆ ಫೋನ್.
ನಿಮ್ಮ ಅಪ್ಪ ಫೋನ್ ನಾವು ಮಾಡ್ಬೇಕಾಗಿತ್ತು, ಮಾಡಿಸಿ ಮಾಡಿಸಿ ಅಂತ
ಅಪ್ಪ ಆಡಗಾಯ್ತು.
ನಮ್ಮಪ್ಪ ಆಗ್ಲೇ ಫೋನ್ ಮಾಡಿ ಮಾತಾಡಿದ್ರು, ಮಾತಾಡ್ದೆ ನಾನು.
ಮಾಡಿಸ್ಬೇಕಾಗಿತ್ತು.
ಹೌದಾ? ಏ ಸರಿಯಾಗಿದ್ದೀರ. ನಿಮ್ಗೆಲ್ಲ ಗೊತ್ತಿತ್ತಾ? ನನ್ನೇ ಬಕ್ರ.
ಹ್ಞೂ,
ಅಲ್ಲೈತೆ ನೋಡಿ ಫೋನು, ಅಲ್ಲೊಂದು ಇಲ್ಲಿ ಕ್ಯಾಮ್ರಾ.
ಇಲ್ಲಿ ಕ್ಯಾಮ್ರಾ, ನಿಮ್ಮನ್ನ ಬಕ್ರಾ ಮಾಡಲಾಗಿದೆ.
ಅಯ್ಯೋ
ನಿಮ್ಮನ್ನು ಬಕ್ರ ಮಾಡಲಾಗಿದೆ.
ಸರಿ ತಗೋ, ಒಂದ್ ಕ್ಯಾಮ್ರಾ ಎಂಡ್ ಮಾಡೋಣ.
ನನಗೆ ಇಲ್ಲಿಗೆ ಬಂದಾಗ
Prank ಸಕ್ಸಸ್ಫುಲ್ ಆಗಿದೆ ಗೈಸ್. ಅಲ್ಲ,
ಅದನ್ನೇ ಎಲ್ಲ ಅನ್ಕೋತಾ
ನಗಾಡ್ತಾಳೆ
ಒಳಗಡೆ ನಗಾಡ್ತಾವಳೆ, ಹಿಂಗ್ ಬಾಯಿ ಮುಚ್ಕೊಂಡವಳೆ ಹಂಗೆ.
ಇದೀನಿ.
ಅಲ್ಲ, ಡೌಟ್ ಇವ್ರಿಗೆ ಅವಾಗ ಹಂಗ ಆಡ್ತಾಳೆ ಹೇಳು.
ಅವಾಗ ಡೌಟು.
ಅದಕ್ಕೆ ಕೇಳಿದ್ದು, ನೀನ್ ನಗಾಡ್ತಿದ್ಯಾ ಏನ್ ಅಳ್ತಾ ಇದೀಯ, ಏನ್ ಮಾಡ್ತಾ ಇದೀಯ ಅಂತ ಕೇಳಿದ್ರು. ಅವಾಗ ಆಂಟಿ ಡೌಟ್ ಬಂದ್ಬಿಟ್ಟು
ನಂಗೆ ಬರ್ತಾನೆ ಹೇಳ್ಕೊಂಡ್ ಬಂದೆ, ನಂಗೆ I don't know to cry, intentionally cry ಮಾಡಿ ಅಳಕ್ ಬರಲ್ಲ ನನಗೆ, ಬಂದ್ರೆ ಮಾತ್ರ ಅಳೋದು ಅಂತ.
ಡೌಟು.
ಅದಲ್ಲ, ನನ್ಗೆ ಅಮ್ಮ ಹಿಂಗಿದ್ರ Full ನಗು ಹಾಕೊಂಡು ನಾನು ಈ ಕಡೆಗೆ ಬಂದ್ಬಿಟ್ಟು ಹಿಂಗ ಅನ್ಕೊಂಡು ನಗ್ತಾನೆ ಇದ್ದೀನಿ.
ಇವಳು ಹಂಗೆ, ಅಯ್ಯೋ ನಂಗೆ ಇಲ್ಲೆಲ್ಲ ನೋವು, ಇಲ್ಲೆಲ್ಲ.
ನಂಗೆ ಅದ್ ಕಟ್ಕೊಂಡ್ಬಿಟ್ಟು ತಲೆನೋವೇ ಸ್ಟಾರ್ಟ್ ಆಗೋಯ್ತು, ಅದಕ್ಕೆ ತಲೆನೋವನ್ನು ಬಿಚ್ಬಿಟ್ಟೆ.
ಉಪ್ಪು ಹಂಗೆಲ್ಲ ಮಾಡಬೇಡಿ.
ನಾನು ಅಮ್ಮಂಗೆ ಅಮಾವಾಸ್ಯೆ ಮುಂದೆ ಬೇರೆ ಬಂದ್ಬಿಡೆ.
ಬಿಚ್ಚಬಾರ್ದಿತ್ತು ನಿಮಗೆ.
ನಾವಿಲ್ಲಿ ಫುಲ್
ಅದೆಲ್ಲ ರೆಕಾರ್ಡ್ ಮಾಡಿದ್ರಾ?
ಬಿಲ್ಡಪ್ ಕೊಟ್ಟಿದೀವಿ.
ಅಯ್ಯೋ ಕತೆ.
ಹೇಳಿದ್ವಿ ಹೋಗ್ಬಿಡು ಹೋಗ್ಬಿಡು.
ಇಲ್ಲ, ಚಂದು ತಕ್ಷಣ ಸಚಿನಿಗೆ ಫೋನ್ ಮಾಡಿದ್ರು, ನಂಗೆ ಮಾಡ್ಲಿಲ್ಲ.
ಚಂದಕ್ಕೆ ಗೊತ್ತಾಯ್ತು, ಚಂದುನೇ
ರಿಸೀವ್ ಮಾಡಿದಕ್ಕೆ ಏ prank ತಾನೇ ಅಂದ್ಲು.
Prank ತಾನೇ
ಹ್ಞೂ, ಈಗ ಟೈಮ್ ಇಲ್ಲ, ಇಡು ಮಾಡ್ತೀವಿ ಅಂತ ಅಂದ್ಬಿಟ್ಟು ಇಟ್ಬಿಟ್ವಿ.
ಅಷ್ಟೆ.
ಗೈಸ್, ಏನೋ ಒಂದು ಫಸ್ಟ್ ಪ್ರಯತ್ನ, ನಂಗೆ ನಿಜ ಅಳೋದಿಕ್ಕೆ ಬರಲ್ಲ. ನಮ್ಮ ಅಮ್ಮ ಆಮೇಲೆ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ ಜಾಸ್ತಿ, ಮುಗ್ಸಕ್ಕೂ ಬರ್ಲಿಲ್ಲ.
ಅಳು ಅಂದ್ರೆ ಅಲ್ಲ, ಅಳು ಅಂದ್ರೆ ಹೆಂಗ್ ಮಕ ಮುಚ್ಕೊಂಡು
ನಾನ್ ನಗಾಡ್ತಾ ಇದ್ದೀನಿ.
ನಂಗೆ ಡೌಟು ಎರಡು ಸಲ ಬಂತು.
ಡೌಟ್ ಬಂದ್ಬಿಟ್ಟು
ಅಲ್ಲ, ಇನ್ನು ಸ್ವಲ್ಪ ಹೊತ್ತಾಗಿರೆ
ಏ ಇಲ್ಲ ಅಂತಂದ್ರು ಆಂಟಿ ನಾನು ಎಕ್ಸ್ಪೆಕ್ಟ್ ಮಾಡಿ ಹತ್ತು ಏನಾದ್ರು ಮಾಡ್ತಾರೆ, ಏನಾಯ್ತು? ಇಲ್ಲ ಆಂಟಿ ಅಷ್ಟೊಂದೆಲ್ಲ ಮಾಡ್ಲಿಲ್ಲ.
ಆಂಟಿ ಡೌಟ್ ಅಳ್ತಾ ಇದ್ರು,
ಅಳ್ತಾರೆ ಮಮ್ಮಿ, ನಾನ್ ಜಾಸ್ತಿ ನಾನ್
ಅಳ್ತಾರೆ,
ಇನ್ನೇನು ಅಳ್ತಾ ಇದ್ರು.
ಅಳಿಬೇಕಿತ್ತು.
ಇನ್ನೊಂದ್ ಸ್ವಲ್ಪ ಅಳ್ತಿದ್ರು ಅವ್ರು ಆಕ್ಚುಲಿ.
ಇವಳ್ದು ಇಂಟೆನ್ಸಿಟಿ ಸಾಲಿಲ್ಲ. ಅಯ್ಯೋ
ಇವಳೆ ಮೂರ್ ಸತಿ ನಗಾಡುತ್ತೆ ಸ್ಟಾರ್ಟಿಂಗ್ ಬಂದಂಗೆ.
ಮಕ ಮುಚ್ಕ ಮಕ ಮುಚ್ಕೊಂಡು ನಗಾಡ್ತಾಳೆ.
ಇವಳಿಗೆ ಇವನ್ ಮುಖ ನೋಡ್ದಾಗೆಲ್ಲ ನಗು ಬರ್ತೈತೆ.
ನಾನೇನ್ ಮಾಡಿ, ನಾನು ಆಂಟಿ ಆ ಕಡೆ ನೋಡಿದಾಗ ನನ್ ಬಾಳಿಂದ ನಗಾಡ್ಬಿಟ್ಟಿದ್ದೆ.
ಏ ಇವ್ ಈ ಮೂದೇವಿ ಫಸ್ಟ್ ನಗಾಡ್ಬಿಡುತ್ತೆ ಎಲ್ಲದಕ್ಕೂ.
ನಾನು ಆಂಟಿ ಆ ಕಡೆ ಮಕ ಮುಚ್ಕೊಂಡ್ ತಕ್ಷಣ
ನಂಗೆ ಅವ್ರು ನೋಡಿದ್ರೆ ನಗು ಬರ್ತಾಯಿತ್ತು.
ಡಾಕ್ಟರ್ ಹತ್ರ ಕರ್ಕೊಂಡೋಗಂತ ಎಲ್ಲಿಗೆ ಹೋಗೋದು, ಯಾವ ಡಾಕ್ಟರ್ ಇದ್ರು ಇನ್ ಬಿಟ್ರೆ ಇನ್ ಮುಂದಕ್ಕೆ ಡೈಲಾಗ್ ಹೇಳ್ತಾ ಇಲ್ಲ ಅವ್ನಿಗೆ.
ಪ್ರಾಕ್ಟೀಸ್, ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡ್ಬಂದಿದ್ದೆ ಕರೆಕ್ಟಾಗಿ.
ಅಲ್ಲ, ಸುಮ್ಮನೆ ಬಿಟ್ಟಿದ್ರೆ ನನ್ನ ತಂಗಿ ಫೋನ್ ಮಾಡ್ತಿದ್ದೆ.
ಪಾಪ ಅವ್ರು ಗಾಬರಿ ಆಗೋರು, ಅವ್ರಿಗೆ ಗೊತ್ತಾಯ್ತಾ ಇರಲಿಲ್ಲ Prank ಅಂತ.
ನಾನು
ಇದಾಗಿತ್ತು ಗೈಸ್ ನಮ್ಮ prank video.
ಬಕ್ರಾ ಪ್ರೋಗ್ರಾಮ್ ಇದಾಗಿತ್ತು. ದಯವಿಟ್ಟು ನೀವು ಹೇಳಿದ್ದಕ್ಕೆ ಕೊನೆಗೂ ಮಾಡಿದ್ದೀವಿ.
ಒಳ್ಳೆ ಬಕ್ರಾ ಪ್ರೋಗ್ರಾಮ್.
ಹೌದು,
ಬಕ್ರಾ ಪ್ರೋಗ್ರಾಮ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್, ಇದೇ ಥರ ವ್ಲಾಗ್ ಅಲ್ಲ, ನೆಕ್ಸ್ಟ್ ನಾರ್ಮಲ್ ವ್ಲಾಗ್ಸಲ್ಲಿ ಸಿಗ್ತೀವಿ.
ನಾವು ಸಿಗ್ತೀವಿ.
ಮಮ್ಮಿ ಬಾಯ್ ಮಾಡಿ.
ಹೆಂಗಿತ್ತು?
ಬಾಯ್.
ಇದೇ ತರ Prank ಇನ್ನೊಂದ್ ಮಾಡಿದ್ರೆ ಮನೆಯವರೆಲ್ಲ ಎಕ್ಕಡ
ಎಕಡ ತಗ ಹೊಡಿತಾರೆ ಅಲ್ಲ, ಇದೇ ಥರ ರಿಪೀಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ Prank ಅಂತ.
ಗ್ಯಾರಂಟಿ.
ಎಸ್, ಗೊತ್ತಾಗ್ಬಿಡುತ್ತೆ.
ಸೊ
ರಿಪೀಟ್ ಮಾಡಿದ್ರೆ ಮತ್ತೆ ನಿಜವಾಗ್ಲೂ ಬಿದ್ರು ಬರಲ್ಲ,
ಆಮೇಲೆ ನಿಜ ಆದ್ರೂ ಯಾರು ಒಪ್ಕೊಳಲ್ಲ.
ಹ್ಞೂ, ಯಾರು ಇದು ಮಾಡಲ್ಲ. ಆಮೇಲೆ ಅದು ಹುಡುಗಾಟ ದೊಡ್ಡ.
ನಿಜವಾಗ್ಲೂ ಬಿದ್ರು ಬರಲ್ಲ ಆಮೇಲೆ.
ಓಕೆ ಗೈಸ್, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ.
ಈ ಥರ ಎಲ್ಲ ಆಗದೆ ಇರಲಿ.
ಬಾಯ್.
ಬಾಯ್.
ಬಾಯ್.